Hi, welcome to Deepti's Kitchen. ಇವತ್ತು ಫಿಶ್ ರವಾ ತವಾ ಫ್ರೈ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ingredients two and half spoon chilli powder, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಇಲ್ಲಿ ಹುಣಸೆಹಣ್ಣು ನಾನು ಒಂದು ಫೈವ್ ಮಿನಿಟ್ಸ್ ಬ್ಯಾಕೆ ನೆನೆಸಿಟ್ಕೊಂಡಿದ್ದೀನಿ. ಅದ್ರ ರಸನ ಇದಕ್ಕೆ ಹಾಕೋಬೇಕು. ಒಂದು ಹಿಡಿ ಆಗುವಷ್ಟು ನಾನು ಹುಣಸೆಹಣ್ಣ ತೊಗೊಂಡಿದ್ದೀನಿ. ಅದ್ರ ರಸನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ ಇವಾಗ. ಈಗ ಅಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫುಲ್ ಎಲ್ಲದನ್ನು ನೀಟಾಗಿ ಕಲಿಸ್ಕೊಂಡು. ಇವಾಗ ನಾನು ಫಿಶ್ನ ನಾನು ಈ ಥರ ಸ್ಲೈಸ್ ಸ್ಲೈಸ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ ನೀಟಾಗಿ ಅಪ್ಲೈ ಮಾಡಿ ಫಸ್ಟು ಮೇಲೆಲ್ಲ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಎಲ್ಲ ಕಡೆ ಹಚ್ಚಿಟ್ಕೊಳ್ಳೋದು. ಇದೇ ರೀತಿ ಎಲ್ಲ ಫಿಶ್ನೂ ಕೂಡ ಹಚ್ಚಿಟ್ಕೋಬೇಕು. ಇದು ಫಿಫ್ಟೀನ್ ಮಿನಿಟ್ಸ್ ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು ನಾವು. ಈಗ ಇದು ಫಿಫ್ಟೀನ್ ಮಿನಿಟ್ಸ್ ಮ್ಯಾರಿನೇಟ್ ಆಗಿದೆ. ಈಗ ಫ್ರೈ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಪ್ಯಾನ್ ಇಟ್ಕೋಬೇಕು.
ಎಣ್ಣೆ ಹಾಕ್ಕೊಳ್ಳಿ.
ಪ್ಯಾನ್ಗೆ ಒಂದು ಸ್ವಲ್ಪ ನೀಟಾಗಿ ಎಣ್ಣೆ ಕಾಯಬೇಕು. ಕಾದ ನಂತರ ಈ ಥರ ರವೆಗೆ ಫಿಶ್ನ ಡಿಪ್ ಮಾಡಿಕೊಂಡು ತವ ಮೇಲೆ ಹಾಕ್ಕೋಬೇಕು. ಇದೇ ರೀತಿ ಮತ್ತು ಇನ್ನು ಮಿಕ್ಕಿದ ಫಿಶ್ನೂ ಕೂಡ ಹಾಕೊಳ್ಳೋಣ. ಈಗ ಇದು ಒಂದು ಟೆನ್ ಮಿನಿಟ್ಸ್ ಒಂದು ಸೈಡ್ ಬೇಯಬೇಕು. ಇದ್ರ ಮೇಲೂ ಕೂಡ ಫಿಶ್ ಮೇಲೂ ಕೂಡ ಮತ್ತೆ ಆಯಿಲ್ ಹಾಕ್ಕೊಳ್ಳಿ. ಇದು ಇವಾಗ ಬೆಂದಿದೆ ಒಂದು ಸೈಡು. ಈಗ ಇನ್ನೊಂದು ಕಡೆ ಟರ್ನ್ ಮಾಡ್ಕೋತಾ ಇದ್ದೀನಿ. ಎರಡು ಸೈಡು ಕೂಡ ಇವಾಗ ಬೆಂದಿದೆ. ಈಗ ನೋಡಿ, ನೀಟಾಗಿ ಫುಲ್ ಎಲ್ಲ ಫಿಶ್ ಎಲ್ಲ ನೀಟಾಗಿ ಬೆಂದು ಫಿಶ್ ರವಾ ತವಾ ಫ್ರೈ ಇವಾಗ ರೆಡಿ ಆಗಿದೆ. ನೋಡಿ, ನೀವು ಇದೇ ಥರ ಮಾಡ್ಕೊಳ್ಳಿ. ಟೇಸ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.